ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೆ ಜಿ ಎಫ್ ತಾಲೂಕಿನ ಬೇತಮಂಗಲದ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಅಂತರ್ಜಾತಿ ವಿವಾಹವನ್ನು ನಾವು ಮಾಡ್ಲಾಗ್ತಾ ಇದೆ. ಇವತ್ತು ಬಹಳ ಒಳ್ಳೆಯ ದಿನ, ಕನ್ನಡ ರಾಜ್ಯೋತ್ಸವ ದಿನದಂದು ಇವತ್ತೇನು ಪ್ರೇಮಿಗಳಿಗೆ ಅಂತರ್ಜಾತಿ ಅಂತರ್ಜಾತಿ ವಿವಾಹವನ್ನ ನಾವು ಮಾಡೋಕ್ಕೆ ನಾವು ಮುಂದಾಗಿದ್ವಿ. ಹುಡುಗಿ ಬಂದ್ಬಿಟ್ಟು ಅಮೂಲ್ಯ ಅಂತ ಹೇಳ್ಬಿಟ್ಟು ಹಾಸನ ಜಿಲ್ಲೆಯವರು, ಅವ್ರು ಬಂದು ಒಕ್ಕಲಿಗ ಜಾತಿಗೆ ಸೇರಿರ್ತಾರೆ. ಹುಡುಗ ಬಂದು ಕೆ ಜಿ ಎಫ್ ತಾಲೂಕು ತಿಮ್ಮಾಪುರ ಗ್ರಾಮದವರು, ಅವರು ತಿಮ್ಮಸಂದ್ರ ಗ್ರಾಮದವರು, ಎಸ್ ಸಿ ಜನಾಂಗಕ್ಕೆ ಸೇರಿದ್ದಾರೆ. ಇವ್ರ ಕುಟುಂಬದಲ್ಲಿ ಏನು ಹುಡುಗಿಯ ಪೋ- ಪೋಷಕರು ಜಾತಿ ಅಡ್ಡಿಯಾಗಿದ್ದರಿಂದ ಏನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಹಾಯ ಕೇಳಿದಾಗ ತಕ್ಷಣಕ್ಕೆ ನಾವು ಬಂದು ಯಾರೇ ಬಂದರೂ ಕೂಡ ನಿಮ್ಮ ಪರವಾಗಿ ನಾವು ನಿಲ್ತೇವೆ. ಯಾಕಂದ್ರೆ ವಯಸ್ಸಾಗಿದೆ, ಕಾನೂನು ಚೌಕಟ್ಟಿನಲ್ಲಿ ವಯಸ್ಸಾಗಿದೆ, ಮದುವೆ ಮಾಡ್ಕೋಬೋದು, ಅದರಲ್ಲೇನು ಅಭ್ಯಂತರ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ದಿನದಂದು ಇವತ್ತು ಪ್ರೇಮಿಗಳಿಗೆ ಅಂತರ್ಜಾತಿ ವಿವಾಹವನ್ನು ನಾವು ಮಾಡ್ಲಾಗ್ತಾ ಇದೆ.
ನಾನು ಹಾಸನ ಊರು. ನಮ್ಮ ಅಪ್ಪನ ಹೆಸರು ಸುರೇಶ್, ನನ್ನ ತಾಯಿ ಹೆಸರು ಸುಶೀಲಾ. ನಾ ಆರು ತಿಂಗಳಿಂದ ಪ್ರೀತಿ ಮಾಡಿ ಮದುವೆ ಆಗಿದ್ದೀವಿ. ಜಾತಿ ಬೇರೆ ಆಗಿದ್ದರಿಂದ ನಮ್ಮ ಮನೆಯವ್ರು ಒಪ್ಪಲ್ಲ ಅಂತ ಹೇಳ್ಬಿಟ್ಟು ಓಡ್ ಬಂದು ಮದುವೆ ಆಗಿದ್ದೀನಿ.
ಕೇಶವ್, ನಮ್ಮೂರು ತಿಮ್ಸಂದ್ರ. ನಮ್ಮ ಅಪ್ಪನ ಹೆಸರು ವೆಂಕಟಮುನಿಯಪ್ಪ, ತಾಯಿ ಹೆಸರು ಚೌಡಮ್ಮ. ಸೊ ಜಾತಿ ವಿವಾದದಿಂದ ನಾವು ಮನೆಯಲ್ಲಿ ಒಪ್ಪದ ಕಾರಣ ಬೇರೆ ಕಡೆ ಬಂದು ಮದುವೆ ಆಗಿ, ನಮ್ಮೂರ ಕಡೆ ಬಂದು ಮದುವೆ ಆಗಿದ್ವಿ. ಸೊ ನಮ್ಮ ರಕ್ಷಣೆಗೋಸ್ಕರ ನಮ್ಮ ಅಂಬೇಡ್ಕರ್ ಸಂಘ ಸಂಘದವ್ರಿಗೆ ಮನವಿ ಮಾಡ್ತೀವಿ. ಇಪ್ಪತ್ತಾರು ಈಗ ಇಪ್ಪತ್ತಾರು ಆಗಿದೆ.
ನನ್ನ ಏಜು ಹತ್ತೊಂಬತ್ತು.
ರಿಜಿಸ್ಟರ್ ಮ್ಯಾರೇಜ್ ಒಂದು ಹದಿನೈದು ದಿನ ಮಾಡ್ಕೋಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಬ ನೀನು ಮಾಡ್ಕೊಂಡು ಆರಾಮಾಗಿ ಬದುಕ್ರಿ, ಚೆನ್ನಾಗಿ ಲೈಫ್ ಲೀಡ್ ಮಾಡ್ರಿ ಅಷ್ಟೇ. ನಾಳೆ ದಿವಸ ನಿಮ್ಮ ಪೇರೆಂಟ್ಸೇ ಬರ್ಬೇಕು ನಿಮ್ಮ ಮನೆಗೆ, ಇವ್ರ ಮನೆಗೆ. ಇವಾಗ ಕ್ಯಾಸ್ಟ್ ಅಂತ ಹೇಳ್ಬಿಟ್ಟು ಯಾರೂ ಬರಲ್ಲ. ಇನ್ನೂ ಒಂದು ವರ್ಷ ನೀವು ಒಕ್ಕಲಿಗರು, ಇವ್ರು ಎಸ್ ಸಿ, ಅರ್ಥ ಆಯ್ತಾ? ಈ ಥರ ಎಸ್ ಸಿ ಅವ್ರು ಮದುವೆ ಮಾಡ್ಕೊಂಬಿಟ್ರಿ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ನಿಮ್ಮ ಪೇರೆಂಟ್ಸ್ ಕೋಪ ಇದ್ದೇ ಇರುತ್ತೆ. ಅದು ಬೇರೆ ಹಾಸನ ಜಿಲ್ಲೆಯಲ್ಲಿ ಫುಲ್ಲು ಕ್ಯಾಸ್ಟಿಸಮ್. ಹಂಗಿರುವ ಕೂಡ ಏನೇ ಇದ್ರು ಕೂಡ ಚೆನ್ನಾಗಿ ಬದುಕ್ತಾರೆ, ಎಲ್ಲರೂ ಬರ್ತಾರೆ, ನಿಮ್ಮ ಜೊತೆ ನಾವು ಇರ್ತೀವಿ. ಬಟ್ ಕರೆಕ್ಟಾಗಿ ಕುಟುಂಬ ನಡೆಸ್ಬೇಕು. ಸುಮ್ಮನೆ ಕೆಲ್ಸಕ್ಕೆ ಹೋಗ್ಬೇಕು ನೀನು. ಕೆಲ್ಸಕ್ಕೆ ಹೋಗ್ದಿರ ಮನೆಯಲ್ಲಿ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗೋದು ಇವೆಲ್ಲ ಮಾಡಬಾರ್ದು, ಅರ್ಥ ಆಯ್ತಾ? ನೀನು ನೋಡ್ಕೊಂಡಿಲ್ಲ ಅಂದರೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ಮೇಲೆ ಪನಿಷ್ಮೆಂಟ್ ಆಗುತ್ತೆ, ಅರ್ಥ ಆಯ್ತಾ? ಎಲ್ಲ ಅನುಭವಿಸ್ಬೇಕಾಗುತ್ತೆ. ಹೆಂಗೆ ಪ್ರೀತಿ ಮಾಡೋದು ಹಂಗೆ ಜೀವನ ಪರ್ಯಂತ ಚೆನ್ನಾಗಿ ನೋಡ್ಕೋಬೇಕು ಅಷ್ಟು ಮಾತ್ರ, ಅಷ್ಟು ಮಾತ್ರ.